ಬೇಸ್ ಕೇಳಬೇಕಿದು ನಿಮಗೆ ಬಹಳ ಅವಶ್ಯಕತೆ, ನಿಮ್ಮೆಲ್ಲರಿಗೆ ಬೇಸ್ ಕೇಳ್ರಿ. ಯಪ್ಪ ಯಾಕೆ ಅಳ್ತಿದ್ದಿ, ಯಮ್ಮ ಯಾಕೆ ಅಳತಮ್ಮ ಅಂತ ಇಬ್ಬರನ್ನ ತಂದೆ ತಾಯಿನ ಮಾತಾಡಿಸಿದಂಗೆ ಮಾತಾಡಿಸಿದೆ. ಏನ್ ಮಾಡ್ಬೇಕಪ್ಪ, ಬಡತನ ಭಾಳ ಸಾಕಾಗಿ ಜೀವನ ಬೇಸರ ಆಗಿದೆ. ಅದಕ್ಕೆ ಎಲ್ಲ ಮಕ್ಕಳನ್ನ ಕರ್ಕೊಂಡು ಕೃಷ್ಣಾ ನದಿಗೆ ಹೋಗಿ ಬಿದ್ದು ಬಿಡ್ಬೇಕಂತ ನೀರಮ್ಮ ತೀರ್ಮಾನ ಮಾಡಿ ಬಂದ. ಏನಪ್ಪ ನೀನ್ ಎಂತದ, ನೀನ್ ದೊಡ್ಡ ಜ್ಞಾನಿ ಅಂತ ಶಾಣೆ ನೀನು, ಎಂತದ್ದಪ್ಪ ಗೌಡ, ನೀನು ಬಡತನ ಅದಿಲ್ಲ, ಅನ್ನಕ್ಕೆ ತಿಪ್ಪಲಾದಿಲ್ಲ, ನಡಿ ಒಂದಲ್ಲಿ ಓಂ ಅಂತ ನಡಿ ಓಂ ದೇವ್ರ ಗುಡದ ಅಮತಯ್ಯ ತಾತನಲ್ಲಿ ಹೋಗಿ ಅವ್ರಿಗೆ ದರ್ಶನ ಮಾಡ್ಕೊಂಡು ಅವ್ರನ್ನ ಕೇಳಮ್ಮ, ನಮ್ದು ಏನಪ್ಪ ಬಡತನ ಅದು ಪರಿಹಾರ ಮಾಡಂತ ಬೇಡಮ್ಮ, ಆತನ ಆಶೀರ್ವಾದ ಆಯ್ತಪ್ಪ ಅಂತಂದ್ರ ನಿಮ್ ಬಡತನ ಎಲ್ಲ ಹೋಗ್ತದಂತ ಹೇಳ್ಬಿಟ್ಟ. ನಿಮ್ ಬಡತನ ನಿವಾರಣೆ ಆಗ್ತದ ಅಂತಂದಾಗ ಅವಾಗ ಆಯ್ತಪ್ಪ, ಮತ್ತೆ ನೀನ್ ಯಾವಾಗ ಅಂತೆ ಅಂದ್ರೆ ಮತ್ತೆ ಅದನ್ನ ನಾವು ತೀರ್ಮಾನ ಬದಲಿ ಮಾಡ್ತೀವಿ, ನಾಳೆಗೆ ಹೋಗಿಬಿಡಮ್ಮ ಶರಣರಲ್ಲಿಗೆ ಅಂತೇಳಿ ಒಂದು ಕೈಯಾಗ ಕಾಯಿ ತಗೊಂಡು ಒಂದಿಷ್ಟು ಎಣ್ಣೆ ಪತ್ತಿ ಸ್ವಲ್ಪ ಸಕ್ಕರೆ ತಗೊಂಡು ಹೋದ್ರಂತ. ಮತ್ತೆ ತಾತ ಅಲ್ಲಿ ಕುಂತಿದ್ನಂತ. ಕುಂತಾಗ ಹೋಗಿ ಕಾಯಿ ಕೊಟ್ರು. ಏನ್ರಪ್ಪ ಬಂದ್ರಿ ಅಂತಂದು, ಬಂದ್ರಲ್ಲಪ್ಪ ಏನಾದ ಅಂತ ಕೇಳಿದಾಗ, ಯಪ್ಪ ನಮ್ಮ ಭೀಮರಾಯಪ್ಪ ಗೌಡ ಅಂತ ಬಂದಿನಿ ಅಂತ ಹೇಳಿ ಒಳಗೆ ಬಿದ್ದು ಪ್ರಾಣ ಬಿಟ್ಟು ಬಿಡಮ್, ಮಕ್ಕಳು ನಾವು ನೀನ್ ಅಂತೇಳಿ ಮಾತಾಡ್ತಾರಪ್ಪ, ನಿನ್ನಲ್ಲಿ ಕರ್ಕೊಂಡು ಬಂದಿನಿ, ಅದಕ್ಕೆ ನಿನ್ನ ಆಶೀರ್ವಾದ ಮಾಡ್ಬೇಕು, ಅವ್ರಿಗೇನಪ್ಪ ಅಂದ್ರೆ ಅನ್ನ ಕೊಡ್ಬೇಕು. ಹಿಂಗ ನೋಡಿ ನನ್ನ ತಮ್ಮ ತಾಯಿ ತಾತನ ಆತನ ಭೀಮರಾಯನ ದೃಷ್ಟಿಲಿ, ಭೀಮರಾಯಪ್ಪ ಗೌಡ ನಾಳೆಗೆ ಬರ್ತೀನಿ ನಡಿ ನಿನ್ನ ಮನೆಗೆ ಅಂದ, ನಾಳೆಗೆ ನಿನ್ನ ಮನೆಗೆ ಬರ್ತೀನಿ ಅಂದಾಗ ಅದಕ್ಕೆ ಜೀವ ಡಬ್ಬಂತ. ನಾಳೆಗೆ ಶರಣರು ಬರ್ತು ಅಂದಾರ, ಅವ್ರಿಗೆ ಬಂದ್ರೆ ಏನನ್ನ ಒಂದಿಷ್ಟು ಅನ್ನ ಇಲ್ಲ ಏನಿಲ್ಲ ಉಣ್ಸೋದಕ್ಕ, ಏನು ಕಾಳು ಕಡಿನಿಲ್ಲ, ಏನನ್ನ ಒಂದು ರೊಟ್ಟಿ ಸುಡ್ಬೇಕಂತಂದ್ರೆ ಒಂದಿಷ್ಟು ಹಿಟ್ಟಿಲ್ಲ, ಎಲ್ಲ ಮನೆಗಳು ಕೇಳಿ ಕೇಳಿ ಎಲ್ಲ ಮುಗಿದು ಬಿಟ್ಟವ, ಹೆಂಗ್ ಮಾಡ್ಬೇಕಂತ ಚಿಂತೆ ಬಿತ್ತು. ಏನನ್ನಾಗ್ಲಿ ಒಂದು ತುಂಬಿದ ಕೂಡ ನೀರು ತಂದು ಇಡಮಪ್ಪ, ನೀರು ಕುಡ್ದು ಬರ್ಲಿ, ಅದನ್ನೇ ಕೊಟ್ಟಿಲ್ಲ ಭಗವಂತ, ನಾನೆಲ್ಲಿ ತಂದು ಕೊಡ್ಲಿ ಅಂತಂದು ಯಪ್ಪ ಬಾ ಅಂತಂದ್ರು. ಅಪ್ಪಣೆ ತಗೊಂಡು ಹೋದ್ರು. ಹೋಗಿ ಮನೆಗಿನೆಲ್ಲ ಜಳ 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 ತೊಳೆದು ಸಾರಿಸಿ ಮರುದಿವ್ಸ ಮುಂಜಾನೆ ಒಂದು ತುಂಬಿ ತೆಮ್ಮಿ ಬಿಂದಿಗೆ ನೀರು ಮನೆ ಮುಂದೆ ಬಾ ಆ ಬಾಗಿಲ ಮುಂದೆ ಇಟ್ಕೊಂಡು ಕಾಯ್ಕೊಂಡು ಕುಂತನಂತ. ಒಂದು ಕರಿ ಕಂಬಳಿ ಕರಿ ಕಂಬಳಿ ಗದ್ದಿಗೆ ಹಾಕಿ ಕುಂತನಂತ. ಅಮತೈ ತಾತ್ನವ್ರು ಬಂದ್ರೆ ಅಲ್ಲೇ ಕೂಡಿಸ್ಬೇಕಂತೇಳಿ. ಆವಾಗ ಆಯ್ತು, ಆ ಸ್ವಲ್ಪ ಹೊತ್ತಾಯ್ತು, ಒಂಬತ್ತಾಯ್ತು. ಆದ್ಗಳ ಅಮತೈ ತಾತನವ್ರು ಕುದುರೆ ಮ್ಯಾಗ ಬಂದೇ ಬಿಟ್ರು. ಕುದುರೆ ಮ್ಯಾಗ ಬಂದ್ರು. ಆ ದೊಡ್ಡ ಮಗ ಏನಪ್ಪ ಅಂತಂದ್ರೆ ಅಲ್ಲಿ ಆಡ್ತಿದ್ದ ಹನುಮಂತ ದೇವ್ರ ಗುಡಿಯಲ್ಲಿ, ತಾತ ಬಂದ ತಾತ ಬಂದ ಅಂತೇಳಿ ಹುಡುಗ ಅವ್ರ ಅಪ್ಪ ಅವ್ರ ಅಮ್ಮಗೆ ಎಳೆದು ಓಡಿ ಹೋಗ್ಬಿಟ್ನಂತ. ಬೇಸಾಯ್ತಪ್ಪ, ಅಪ್ಪ ಅಪ್ಪ ತಾತನವ್ರು ಬಂದ್ರು, ಕುದುರೆ ಮ್ಯಾಗ ಬರಕತ್ತಾರ ಆಗ್ಲ ಅಂತೇಳಿ ಆ ಬಂದು ಕುದುರೆ ಎಳೆದು ಇಳಿಸಿದ್ರಂತ. ಕಟ್ಟಾಕಿದ್ರ ಕಡೆ ಕುದುರೆ. ಆ ತುಂಬಿದ ಬಿಂದಿಗೆ ನೀರು ಅದನ್ನ ಪಾದಕ್ಕೆ ಹಾಕಿ ಅಪ್ಪ ಬಾ ಯಪ್ಪ ಬಾ ಅಂತ ಒಳಗೆ ಕರ್ಕೊಂಡು ಹೋದ. ಒಳಗೆ ಕರ್ಕೊಂಡು ಹೋದ. ಹೋಗಟ್ಟಿಗೆ ಎಲ್ಲಿದ್ನೇನೋ ಒಬ್ಬ ಮಗ ಒಡೆ ಒಡೆ ಬಂದು ಆತ್ಮ ಸಲುವಾಗಿ ಆಸಿದ ಗದ್ದಿಗೆ ಮ್ಯಾಗ ಕುಂತ್ಕೊಂಡ್ ಬಿಟ್ನಂತ. ಆ ಕಂಬಳಿ ಗದ್ದಿಗೆ ಏನ್ ಹಾಕಿದ್ನಲ್ಲ, ಆ ಹುಡುಗ ಬಂದು ಆ ಗದ್ದಿಗೆ ಮ್ಯಾಗ ಕುಂತ್ಕೊಂಡ್ಬಿಟ್ಟ. ಕುಂತ್ಕೊಂಡ್ಗಳೇ ಆ ಭೀಮರಾಯಪ್ಪ ಗೌಡ ಭಾಳ ಸಿಟ್ಟು ಬಂತು, ಕೋಪ ಬಂತು. ನಮ್ಮ ಬಡತನ ಇವತ್ತಿಗೆ ಅರಿವಾಗ್ತದ, ನಮಗೆಲ್ಲ ಅನ್ನಕ್ಕೆ ದೇ ದೇವರು ದಾರಿ ಮಾಡ್ತಾನ ಅಂತ ತಿಳ್ಕೊಂಡಿಂದ ಶರಣರ ಮನೆಗೆ ಕರ್ಸಿದ್ರ ಅವ್ರು ಕುಂದ್ರಂತ ಕಂಬಳಿ ಗದ್ದಿ ಮ್ಯಾಗ ಕುಂತೆಲ್ಲ ಕಳ್ಳ ಅಂತ ಹಿಡಿದು ಕೈ ಹಿಡಿದು ಎಳೆದು ಎರಡು ಏಟು ಹೊಡೆದ್ಬಿಟ್ಟು ನಾವು ಆ ಮಗನ. ಕಳ್ಳ ನೀ ಹೆಂಗ್ ಕುಂತೆ ಅಂತೇಳಿ ಎರಡೇಟು ಹೊಡ್ಯೋದಕ್ಕ ಮತ್ತೆ ಆತ್ನ ಭೀಮರಾಯ ಭೀಮ ಹೊಡಿಬಾರ್ದು ಹೊಡಿಬಾರ್ದು ಕುಂದ್ರಲಿ ಕುಂದ್ರಲಿ ಅಂದ ಅಂತ ಎಳೆದು ಎರಡೇಟು ಹೊಡೆದ್ಬಿಟ್ಟು. ಅವಾಗ ಮತ್ತೆ ಆತ ಅನ್ನಂತ, ಭೀಮರಾಯ ಹಾಳು ಮಾಡಿದಪ್ಪ ನೀನನ್ನಂತ, ಇನ್ನ ಗಳಿಗತ್ತು ಕುಂತ್ರಿ ಈ ನಾಡಿಗೆ ರಾಜ ಆಗ್ತಿದ್ದವ ಅನ್ನಂತ. ಈ ನಾಡಿಗೆ ರಾಜ ಆಗ್ತಿದ್ದ, ಹಾಳು ಮಾಡಿದಿ, ಇಲ್ಲಿ ನಿನಗೆ ಅನ್ನ ಇಲ್ಲ ಅನ್ನಂತ. ಇಲ್ಲಿ ಅನ್ನ ಇಲ್ಲ ಯಪ್ಪ, ಮತ್ತೆ ಹೆಂಗ್ ಮಾಡ್ಬೇಕು? ಪೂರ್ವ ದಿಕ್ಕಿಗೆ ಹೋಗ್, ಪೂರ್ವ ದಿಕ್ಕಿಗೆ ಬಂಡಿ ಕೊಳಕಟ್ಟು, ಎಲ್ಲಿ ಒತ್ತು ಮುಣುಗ್ತದ ಅಲ್ಲಿ ಒಲಿ ಉಳು, ಹತ್ತು ಸಾವಿರ ದಂಡಿಗೆ ಅನ್ನ ಹಾಕಂತ ಲಕ್ಷ್ಮಿ ಹೊಲ್ದು ಬರ್ತಾಳ ಅಂತ ಹೇಳಿದ್ನಂತ. ಆವಾಗ ಯಪ್ಪ ಮತ್ತೆ ಹೆಂಗ ನಾನು, ಇಲ್ಲ ನಿನಗೆ ಇಲ್ಲಿ ಅನ್ನ ಇಲ್ಲ ನಡಿ ಹೋಗಂದ್ರು. ಆಯ್ತಾಯ್ತು ಕುಂದ್ರಲ್ಲ ಅಂತ ಎದ್ದು ಬಂದ್ಬಿಟ್ಟು ತಮ್ಮತೈತ ಕುದುರೆ ಹಾಕೊಂಡು. ಆವಾಗ ಆಲೋಚನೆ ಮಾಡಿ ಮತ್ತೇನಪ್ಪ ಇಲ್ಲಿ ಅನ್ನ ಇಲ್ಲ ಅಂದ್ಮೇಲೆ ಯಾಕಿರಮು, ಇದೇ ಉಪವಾಸ ವನವಾಸ ಬಿದ್ದಕ್ಕಂತ ಅಂದು ಒಂದು ದಿವಸ ಎಲ್ಲ ಓಣ್ಯಾಗ ಎಲ್ಲರಿಗೆ ಹೇಳಿ, ಏನ್ರಪ್ಪ ನಮ್ಗೆ ಶರಣರ ಅಪ್ಪಣೆ ಆಗ್ಯದ ಪೂರ್ವಕ್ಕೆ ಹೋಗಂತ. ನೋಡ್ರಿ, ಇವಾಗಾದ್ರೆ ಕೆಲವೊಬ್ರು ಹೇಳ್ತಾರೆ ಅಲ್ಲಿ ಅವ್ರು ನಾವು ಇಲ್ಲಿ ಅವ್ರು ನಾವು, ಆನೆ ಮ್ಯಾಗ ನಮ್ಮ ಅಪ್ಪ ನಮ್ಮ ತಾತನವ್ರು ಗಂಟು ತಂದರ ಒಂಟಿ ಮ್ಯಾಗ ತಂದರ ಅಂತ ಹೇಳ್ತಿರ್ತಾರೆ. ಹೇಳೋರು ಕೇಳ್ರಿ ನೀವು ಬೇಕಿದ್ರು, ಹಾ ದೂರ ದೂರ ಹೇಳ್ತಿರ್ತಾರೆ. ಯಾವ್ಯಾವ ಊರು, ಬಾಗಲಕೋಟೆ, ಬಿಜಾಪುರ, ಧಾರವಾಡ ಏನೇನೋ ಹೇಳ್ತಿರ್ತಾರೆ. ಅದ್ರಂಗ ಮತ್ತು ಭೀಮರಾಯಪ್ಪ ಗೌಡ್ರು ಎಲ್ಲ ಓಣಿಯವ್ರಿಗೆ ಹೇಳಿ ಒಂದು ದಿವಸ ಬಂಡಿ ಕಟ್ಕೊಂಡು ಬುತ್ತಿ ಮಾಡ್ಕೊಂಡು ಏನಂತ ಇದ್ದದ್ದು ಇಲ್ದು ಬುತ್ತಿ ಕಟ್ಕೊಂಡು ಎಲ್ಲರಿಗೆ ಹೇಳಿ ಬಂಡಿ ಕಟ್ಟಿ ಕೊಳ ಕಟ್ಟಿದ್ರಂತ. ಹೋದ್ರಂತ. ಹೋದ್ರು ಹೋದ್ರು ಹೋದ್ರು. ಅಲ್ಲಿ ಗಬ್ಬೂರ್ ಅಂತ ಬರ್ತದೆ ನಮ್ಮ ಪಕ್ಕದಾಗ ಗಬ್ಬೂರ್, ಆ ಊರ ಹೆಸರೇ ಗಬ್ಬೂರ್.
ಅದಕ್ಕಿಂತ ಮೊದಲು ಒಂದು ಖಾನಾಪುರ ಅಂತ ಬರ್ತಾ, ಅಲ್ಲಿ ಏನಪ್ಪ ಅಂತಂದ್ರೆ ಬಿಸಿಲಾಯ್ತಂತ ಒಂದು ಗಂಟೆ ಸುಮಾರು, ಒಂದು ಗಂಟೆ ಎರಡು ಗಂಟೆ ಸುಮಾರು ಆಗ್ಯದ. ಅಲ್ಲೊಂದು ಹಳ್ಳ ಬಂತು. ಹಳ್ಳಕ್ಕೆ ಏನಪ್ಪ ಅಂತಂದ್ರೆ ಬಂಡಿ ಕೊಳ್ಳಾರ್ದು ಏನೋ ದೇವ್ರು ಕೊಟ್ಟು ಪ್ರಸಾದ ಊಟ ಮಾಡ್ಕೊಂಡು ಬೇಸ್ ಹೊಟ್ಟೆ ತುಂಬ ನೀರು ಕುಡಿದು ಸ್ವಲ್ಪ ಬಿಸಿಲು ಕಡಿಮೆ ಆದ್ಮೇಲೆ ಬಿಡಮು ಅಂತೇಳಿ ಆ ಕೊಳ್ಳರ್ದು ಊಟ ಮಾಡಿ ಸ್ವಲ್ಪ ವಿಶ್ರಾಂತಿ ತಗೊಂಡು ಕೊಳ್ಳು ಕಟ್ಟಿದ್ರಂತ. ಸ್ವಲ್ಪ ತನುವಾಯಿತು, ಬಂಡಿ ಕಟ್ಟಿದ್ರು. ಗಬ್ಬೂರಿಗೆ ಹೋದ್ರು. ಗಬ್ಬೂರ್ಲಿಂತ ಆ ಕಡೆ ಹನುಮಾಪುರ ಅಂತ ಬರ್ತದ, ಹನುಮಾಪುರ ದಾರಿಗೆ ಹೊಂಟ್ರು. ಒತ್ತು ಮುಣುಗು ಎಲ್ಲಿ ಒತ್ತು ಮುಣುಗ್ತ ಅಲ್ಲಿ ಒಲಿ ಊಡು ಅಂತ ಹೇಳೇನಲ್ಲ, ಒತ್ತು ಮುಣುಗುಲ್ತಾನೆ ಹೋಗಬೇಕ, ಹೋಗಬೇಕು, ನಿಂದ್ರಂಗಿಲ್ಲ. ಅವಾಗ ಗಬ್ಬೂರು ದಾಟಿ ಹೋಗ್ತಿದ್ರು. ಹನುಮಾಪುರ ಸೀಮೆಗೆ ಬಿತ್ತು. ಹನುಮಾಪುರ ಇನ್ನ ಒಂದು ಅರ್ಧ, ಒಂದು ಆ ಅರ್ಧ ರೀ, ಒಂದು ಅರ್ಧ ರೀ ಆದ, ಇನ್ನೂ ಒಂದು ಅರ್ಧ ರೀ ಆದ. ಅಲ್ಲಿ ಏನಾಯ್ತಂತ ಆ ಬಂಡಿದ ಅಚ್ಚು ಮುರಿದು ಬಿತ್ತಂತ. ಅಲ್ಲಿ ಅಲ್ಲೇ ಅಚ್ಚು ಮುರಿದು ಬಿತ್ತು. ಆವಾಗ ಏನ್ ಮಾಡಿದ್ರು ಮತ್ತೆ ಎಲ್ಲಿ ಮತ್ತೆ ಅಚ್ಚು ಮುರಿದ ಮೇಲೆ ಯಾಕಡೆ ಹೋಗಿ ತರ್ತದ್ರ, ಮಾಡ್ಸ್ಕೊಂಡ್ ಬರ್ಬೇಕಾದ್ರೆ ಮತ್ತೆ ಒಂದ್ ದಿವ್ಸ ಎರಡು ದಿವ್ಸನೇ ಬೇಕು. ಮತ್ತೆ ಅಲ್ಲಿ ಒತ್ತು ಮುಳುಗಕೈತದು, ಮತ್ತೆ ಮುಂದಕ್ಕೆ ಹೋಗಂಗಿಲ್ಲ, ಹಿಂದಕ್ಕೆ ಬರಂಗಿಲ್ಲ. ಅಲ್ಲೇ ಒಲಿ ಹೂಡಿಬಿಟ್ಟು ನಾನು ಅಲ್ಲೇ ಮಾಡಿದ್. ಒಂದ್ ದಿವ್ಸ ಆಯ್ತು, ಎರಡು ದಿವ್ಸ ಆಯ್ತು, ಮೂರು ದಿವ್ಸ ಆಯ್ತು. ಆವಾಗ ಅಲ್ಲಿ ಹನುಮಾಪುರದಾಗ ಇದ್ದವ್ರು ಯಾರಿಗೆ ಸುದ್ದಿ ಗೊತ್ತಾಯ್ತಂತೆ, ಯಾರ ಬಂದಾರಂತ ಅಡಿವೆಗೆ ಎತ್ತು ಬಂಡಿ ಎಂಡ್ರ ಮಕ್ಕಳಿಗನ್ನು ಕಟ್ಕೊಂಡ ಆನಂತ ಯಾರ ಒಬ್ಬ ಮನುಷ್ಯ ಮಾತಾಡಿಸಿ ಬರ ನಡಿ ಅಲ್ಲಿ ಯಾಕೆ ಆನಂತ ಅಂತ ಹೇಳಿ ಒಂದು ಎಂಟತ್ತು ಮಂದಿ ಬಂದ್ರಂತ ಜೊತೆಯಾಗಿ ಬಂದು, ಯಪ್ಪ ಯಾವ ಊರು ನಿಂದು, ಇಲ್ಲಿ ಯಾಕೆ ಬಂದಿದ್ದಿ, ಎದ್ರ ಸಲುವಾಗಿ ಇಲ್ಲಿ ನೀನೇನಪ್ಪ ಅಂದ್ರೆ ವಾಸ ಮಾಡಿದ್ದಂತ ಕೇಳಿದಾಗ, ಯಪ್ಪ ಹಿಂಗಿನ ಮಾತು ಹಿಂಗ ಭಾಳ ಬಡತನ, ಉಪವಾಸ ವನವಾಸ ಬಿದ್ದು ನಾವು ಉಪವಾಸ ತಾಳಲಾರ್ದು ಎಂಡ್ರ ಮಕ್ಕಳು ಕಟ್ಕೊಂಡು ಒಳೆ ಬೀಳ್ಬೇಕಂದ್ವಿ, ಒಬ್ಬ ಶರಣರಿದ್ರ ಅಮತೈತಾತ್ನವ್ರು ಅಂತೇಳಿ ಮಹಾತ್ಮರು ಅವ್ರು ಇಲ್ಲಿ ಅನ್ನಿಲ್ಲಪ್ಪ ಮಗನೇ, ಪೂರ್ವ ದಿಕ್ಕಿಗೆ ಹೋಗು, ಎಲ್ಲಿ ಒತ್ತು ಮುಳುಗ್ದ ಅಲ್ಲಿ ಒಲೆ ಹೂಡು, ನಿನಗೆ ಹತ್ತು ಸಾವಿರ ದಂಡಿಗೆ ಅನ್ನ ಹಾಕಂತ ಲಕ್ಷ್ಮಿ ಹೊಲ್ದು ಬರ್ತಾಳಂತ ಅಂದದಕ್ಕೆ ಬಂದಿನಪ್ಪ, ಇಲ್ಲಿ ಹಚ್ಚು ಮುರಿದು ಬಿತ್ತು, ಆ ಕಡೆನ ಆಗಿಲ್ಲ ಈ ಕಡೆನ ಅದಕ್ಕೆ ಇಲ್ಲೇ ಒಲೆ ಹೂಡಿನ. ಏನಿಲ್ಲಪ್ಪ ಯಪ್ಪ, ನೀನು ನೋಡಿದ್ರ ಲಿಂಗವಂತರ ಅಂತ ಹೇಳ್ತಿದ್ದಿ, ಆದ್ರೆ ನಾವು ಬರೇ ಮುಸಲ್ಮಾನರು ಕಾಟದ ಮಂದಿ ನಮ್ಮ ಊರಾಗ ಯಾರನ್ನು ಜಂಗಮರು ಶರಣರು ಸತ್ಪುರುಷರು ಬಂದ್ರೆ ಪ್ರಸಾದ ಮಾಡಂಗಿಲ್ಲ. ನೀನು ಬಂದು ಅಲ್ಲಿ ಇದ್ದಪ್ಪ ಅಂದ್ರೆ ನಿನಗೆ ನಾವೆಲ್ಲ ಏನು ಸಹಕಾರ ಮಾಡ್ಬೇಕು, ಹನುಮಾನ್ ದೇವ್ರಿಗೆ ಪೂಜೆ ಮಾಡಿ ನೀನು, ಆಮೇಲೆ ನಿನಗೆ ಏನು ಕೂಲಿ ಕೆಲಸ ಬೇಕಿದ್ರೆ ಮಾಡು, ನಾವು ಕರಿತೀವಿ ನಮ್ಗೆ ಅಂತಂತ ಹೇಳಿ ಆತನ ಹನುಮಾಪುರಕ್ಕೆ ಕರ್ಕೊಂಡು ಹೋದ್ರಂತೆ. ಕರ್ಕೊಂಡು ಹೋದ್ಮೇಲೆ ಆತನ ಮಾತು ನಡೆ ನುಡೆ ವಿಚಾರ ಆಚಾರ ವಿಚಾರ ಎಲ್ಲ ನೋಡಿ, ಏ ನಮ್ಮ ಗುರು ಸಿಕ್ಕಂಗಾದೆ ಪೆಪ್ಪ, ನೀನು ಭಾಳ ಚಲೋ ಆಯ್ತು ನೀನು ಇಲ್ಲಿ ಇರ ಅಂತ.
ಮತ್ತೆ ಒಕ್ಕಲ್ತನ ಮಾಡ್ತಂದ್ರೆ ನಮ್ದೊಂದು ಎರಡು ಕೂರಿಗೆ ಹೊಲವ, ನೀನ್ ಪಾಲಿಗೆ ಮಾಡಂದ್ರು. ಒಬ್ಬ ನೀನ್ ನಾನು ಎರಡು ಕೂರಿಗೆ ಮಾಡಿ ನಂದೊಂದು ಕೂರಿಗೆ ಮಾಡಂತೇಳಿ ಎಲ್ಲರೂ ನಂದು ಮಾಡಿ ನಿಂದು ಮಾಡನ್ನಕತ್ತಿರ. ಹಿಂಗೆ ಮಾಡ್ತಾ ಮಾಡ್ತಾ ಎಲ್ಲಿ ಹಿಂಗ ಮುಟ್ಟಿದೆ, ಅಲ್ಲಿ ಮ- ಎಲ್ಲಿ ಮಣ್ಣು ಮುಟ್ತಾನಂದ್ರೆ ಅಲ್ಲಿ ಒನ್ನಾಗಕತ್ತದಂತ ನೋಡಪ್ಪ. ಎಲ್ಲಿ ಯಾವ ಬೀಳು ಬಿದ್ದು ಹೊಲ ಅಂತ ಕೊಟ್ರಂದ್ರ ಒಂದು ಕಣ್ಣಿಗೆ ಆಗ್ತಂದ್ರೆ ಎರಡು ಕಣ್ಣಿಗೆ ಆಗ್ತಿತ್ತು. ಹಿಂಗೆ ಆಯ್ತು ಆಯ್ತು ಆಯ್ತು.